ಕೇವಲ ಮಲೆ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಮಾತ್ರ ಅಲ್ಲ, ಯಾದಗಿರಿ, ಕಲಬುರಗಿ ಈ ಭಾಗದಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರೆದಿದೆ. ಯಾದಗಿರಿ ಜಿಲ್ಲೆ ಅಂತ ನೋಡೋದಾದ್ರೆ ಪಗಲಾಪುರ ಸೇತುವೆ ಜಲಾವೃತದಿಂದ ಸಂಪರ್ಕವೇ ಕಡಿತವಾಗಿದೆ. ರಾತ್ರಿ ಇಡೀ ಸುರಿದ ಮಳೆಗೆ ಪಗಲಾಪುರ ಸೇತುವೆ ಜಲಾವೃತವಾಗಿದ್ದು, ಪಗಲಾಪುರದ ತಾತ್ಕಾಲಿಕ ಸೇತುವೆ ಸಂಪರ್ಕ ಕಟ್ಟಾಗಿದೆ. ಕಳೆದ ವರ್ಷ ಮಳೆಗಾಲದಲ್ಲಿ ಸೇತುವೆ ಕೊಚ್ಚೋಗಿತ್ತು. ಸದ್ಯ ಎಂಟು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಸೇತುವೆ ಇದು. ಸಂಚಾರಕ್ಕಾಗಿ ತಾತ್ಕಾಲಿಕ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು. ಈಗ ಮಳೆ ಅಬ್ಬರ ಜಲಾವೃತವಾಗಿದೆ. ಆ ತಾತ್ಕಾಲಿಕ ತಾತ್ಕಾಲಿಕಕ್ಕೆ ಅಂತ ರೆಡಿ ಮಾಡಿದ ಸೇತುವೆ, ನಿರ್ಮಾಣ ಹಂತದ ಸೇತುವೆ ಮೇಲೆ ಬೈಕನ್ನ ಎತ್ತಿಟ್ಟು ಸಂಚಾರ ಮಾಡ್ತಾ ಇದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಕಲೀಗ್ ನಾಗಪ್ಪ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ಕೇಳೋಣ.
ಯಾದಗಿರಿ ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿದಂಥ ಭಾರಿ ಮಳೆಗೆ ಈಗ ಯಾದಗಿರಿ ಜನರಿಗೆ ಈಗ ಜಲಕಂಟಕ ಎದುರಾಗಿದೆ. ಯಾದಗಿರಿ ತಾಲೂಕಿನ ಪಗ್ಲಾಪುರ್ ಗ್ರಾಮದ ಹೊರಭಾಗದಲ್ಲಿರುವಂಥ ಪಗ್ಲಾಪುರ್ ಗ್ರಾಮದ ಸಂಪರ್ಕ ಸೇತುವೆ ಈಗ ತಾತ್ಕಾಲಿಕ ಏನು ಸೇತುವೆ ಇತ್ತು, ಆ ಸೇತುವೆ ಭಾರಿ ಪ್ರಮಾಣದ ಮಳೆಗೆ ಈಗ ಜಲಾವೃತವಾಗಿದೆ. ಕಳೆದ ವರ್ಷ ಕೂಡ ಈ ಸೇತುವೆ ಭಾರಿ ಮಳೆಯಿಂದ ಸೇತುವೆ ಕೂಡ ಕೊಚ್ಚಿಕೊಂಡು ಹೋಗಿತ್ತು. ಇದಕ್ಕೆ ಪರ್ಯಾಯವಾಗಿ ಸರ್ಕಾರ ಇದರ ಪಕ್ಕದಲ್ಲೇ ಹೊಸ ಸೇತುವೆ ಕೂಡ ನಿರ್ಮಾಣ ಕೂಡ ಮಾಡ್ತಾ ಇದೆ. ಆದರೆ ಈಗ ಆ ಸೇತುವೆ ಕಾಮಗಾರಿ ಇನ್ನೂ ನಡೀತಾ ಇದೆ. ಆದರೆ ಈಗ ತಾತ್ಕಾಲಿಕ ಸೇತುವೆ ಏನಿತ್ತು ಇದರಲ್ಲೇ ಏನಂತಂದರೆ ದುರಸ್ತಿ ಕಾರ್ಯವನ್ನು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಮಾಡಿದರು. ಆದರೆ ಯಾದಗಿರಿ ಜಿಲ್ಲೆಯಲ್ಲಿ ನಿನ್ನೆ ರಾತ್ರಿ ಭಾರೀ ಪ್ರಮಾಣದ ಮಳೆ ಸುರಿದ ಪರಿಣಾಮವಾಗಿ ಭಾರೀ ಪ್ರಮಾಣದ ನೀರು ಕೂಡ ಹರಿದು ಬಂದಿದ್ದಾವೆ. ಪರಿಣಾಮವಾಗಿ ಈ ಸೇತುವೆ ಈಗ ಜಲಾವೃತವಾಗಿ ಸಂಪರ್ಕ ಕಡಿತವಾಗಿದೆ. ಇದರಿಂದ ಏನಂತಂದರೆ ಪಗ್ಲಾಪುರ ಆಗಿರ್ಬೋದು, ಲಿಂಗೇರಿ, ಮುಷ್ಟೂರು ಸೇರಿದಂತೆ ವಿವಿಧ ಭಾಗದಿಂದ ಯಾದಗಿರಿ ಜಿಲ್ಲಾ ಕೇಂದ್ರಕ್ಕೆ ಸೇರಿದಂತೆ ವಿವಿಧ ಗ್ರಾಮಕ್ಕೆ ತೆರಳಲು ಜನರು ಹರಸಾಹಸ ಪಡ್ತಾ ಇದ್ದಾರೆ. ಸಂಪರ್ಕ ಈ ಸೇತುವೆ ಜಲಾವೃತವಾದ ಪರಿಣಾಮವಾಗಿ ಸಂಪರ್ಕ ಕೂಡ ಕಡಿತವಾಗಿದೆ. ಹೆಚ್ಚಿನ ವಾಹನಗಳು ಕೂಡ ಏನು ಯಾವುದೇ ವಾಹನಗಳು ಸೇ ಯಾವುದೇ ವಾಹನಗಳು ಕೂಡ ಸಂಚಾರ ಮಾಡ್ತಿಲ್ಲ. ಇದರ ಪಕ್ಕದಲ್ಲಿ ಏನು ಹೊಸ ಸೇತುವೆ ನಿರ್ಮಾಣ ಮಾಡಲಾಗ್ತದೆ. ನಿರ್ಮಾಣ ಹಂತದ ಸೇತುವೆ ಮೇಲ್ಭಾಗದಿಂದ ಜನರು ಏನಂತಂದರೆ ಈಗ ಸಂಚಾರ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಆಟೋ, ಕಾರ್ ಯಾವುದೇ ವಾಹನಗಳು ಇಲ್ಲಿ ಸಂಚಾರ ಆಗ್ತಾಯಿಲ್ಲ. ಕೇವಲ ಇಲ್ಲಿ ನಿರ್ಮಾಣ ಹಂತದ ಸೇತುವೆ ಮಾ ಮೇಲ್ಭಾಗದಿಂದ ಹರಸಾಹಸ ಪಟ್ಟು ಇಲ್ಲಿ ಬೈಕ್ ಸವಾರರು ಬೈಕ್ಗಳನ್ನು ತಳ್ಳಿಕೊಂಡು ನಂತರ ತಮ್ಮ ಗ್ರಾಮಕ್ಕೆ ತೆರಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಹಳ್ಳಿ ಹಾಗೂ ವಿವಿಧ ಗ್ರಾಮಕ್ಕೆ ತೆರಳಲು ಕೂಡ ಪ್ರತಿಯೊಬ್ಬರು ಪರಿತಪಿಸ್ತಾ ಇದ್ದಾರೆ. ಭಾರೀ ಮಳೆಯಿಂದ ಈಗ ಪ್ರತಿಯೊಬ್ಬರು ಕೂಡ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಈಗ ಇಲ್ಲಿ ಸ್ಥಳೀಯರು ಕೂಡ ಏನು ಹೇಳ್ತಾರೆ ಕೇಳೋಣ. ಈಗ ಈ ಬ್ರಿಡ್ಜ್ ಈಗ ಮುಳುಗ್ಯದ, ಈ ನಿರ್ಮಾಣ ಹಂತ ಸೇತುವೆ ಕೂಡ ಆದಷ್ಟು ಜಲ್ದಿ ಕಾಮಗಾರಿ ಮುಗ್ದಿಲ್ಲ, ಏನು ಸಮಸ್ಯೆ ಆಗ್ತಾ ಇದೆ?
ಇದು ಈ ಹಿಂದೆ ಧಾರಾಕಾರ ಸುರಿದ ಮಳೆಗೆ ಈ ಸಂಪೂರ್ಣ ಸೇತುವೆ ಎಲ್ಲ ಕೊಚ್ಚಿ ಹೋಗಿತ್ತು.
ಇಲ್ಲಿ ಬಾರವ, ಜಲ್ದಿ ಮಾತಾಡ. ಹಾಂ, ಈ ಕಡೆ ಬಾರ.
ಇದಕ್ಕೆ ಏನಾದ ಸ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರದಿಂದ ಸುಮಾರು ಎಂಟು ಕೋಟಿಯಲ್ಲಿ ಈ ಸೇತುವೆ ಮಾಡ್ತಕ್ಕಂಥದ್ದು ಕೆಲಸ ಇಷ್ಟೊತ್ತಿಗೆ ಮುಗಿಬೇಕಾಗಿತ್ತು. ಆದ್ರೆ ಮುಗಿಲಾರದ ಸಲಾಗಿ ಇವತ್ತೇನದ ಈ ತಾತ್ಕಾಲಿಕ ಇರತಕ್ಕಂಥ ರಸ್ತೆ ಸಂಪೂರ್ಣ ಹಾಳಾಗಿ ಈಗ ಮೇಲಿನದು ಕೂಡ ಮರುಮಿರುಮಾಗಿದ್ರೆ ತಿರುಗಾಡಕ್ಕೆ ಅನುಕೂಲ ಆಗ್ತು. ಇವತ್ತೇನದ ಯಾರೂ ಸಂಚಾರ ಮಾಡದೆ ಇವತ್ತು ಈ ಈಗ ಸು ಸುಮಾರು ಹತ್ತಾರು ಹಳ್ಳಿಗೆ ಹೋಗ್ತಕ್ಕಂಥ ಸಂಪರ್ಕ ಇರ್ತಕ್ಕಂಥ ಸೇತುವೆ ಈಗ ಸೇತುವೆ ಸಂಪರ್ಕ ಕಟ್ಟಾಗಿದ್ದು, ಮತ್ತು ಪಕ್ಕದಲ್ಲಿರ್ತಕ್ಕಂಥ ಜಮೀನುಗಳಲ್ಲಿ ನೀರು ನುಗ್ಗಿಸಿ ಬೆಳೆ ನಾಶ ಆಗುವ ಸಂಭವ ಇದೆ.
ಅಂದ್ರೆ ಇದು ಸೇತುವೆ ಮುಳುಗ್ಯದ, ಆಮೇಲೆ ಹೊಲ. ಅದೇ ರೀತಿಯಾಗಿ ಇಲ್ಲಿ ಮಹಿಳೆಯರಿದ್ದಾರೆ. ಏನದಕ್ಕನ್ನ ಅಮ್ಮ, ನೀವೀಗ ಈ ಬ್ರಿಡ್ಜ್ ಮುಳುಗ್ಯದ, ನೀವು ಹ್ಯಾಂಗೆ ಬಂದ್ರಿ? ಈಗ ಮಳೆ ಇದೇ ರೀತಿ ಹೆಚ್ಚಿಗೆ ಬರ್ತಾ ಇದೆ, ನಿಮ್ಗೆ ಏನು ತ್ರಾಸ ಆಗ್ತದೆ, ಏನು ಆಗ್ಬೇಕಂತ ಹೇಳ್ತೀರಿ ನೀವು? ಯಾವ ಊರಿಗೆ ಹೋಗ್ಬೇಕು? ಈಗ ದವಾಖಾನೆ ಆಗಿರ್ಬೋದು ಎಲ್ಲ, ಈಗ ಆಟೋ ಕಾರ್ ತೊಗೊಂಡು ಹೆಂಗನ ಹೋಗ್ತಿದ್ರು, ಈಗ ಯಾವುದೇ ಗಾಡಿಗಳು ಹೋಗ್ತಾ ಇಲ್ಲ, ರೋಡ್ ಬಂದಾಗ್ಯಾವ. ಮತ್ತು ಎಷ್ಟು ಸಮಸ್ಯೆ ಆಗ್ಲತ್ತದ ನಡ್ಕೊಂಡು ಹೋಗ್ಲಕ್ಕ?
ನಡ್ಕೊಂತ ಬರಕತ್ತೀವಿ ರೀ.
ಹ್ಞೂ, ಏನು ಆಗ್ಬೇಕಂತೀರಿ? ಬ್ರಿಡ್ಜ್ ಜಲ್ದಿ ಮುಗಿಬೇಕಂತೀರಿ.
ಬಿರುದು ಜಲ್ದಿ ಮುಗಿಬೇಕು ರೀ.
ಇದು ಇಲ್ಲಿನ ಸ್ಥಳೀಯರು ಅಭಿಪ್ರಾಯ ಆಗಿದೆ. ಈ ಏನು ಭಾರಿ ಮಳೆಯಿಂದ ನಮಗೆ ಊರಿಗೆ ತೆರಳಲು ಸಮಸ್ಯೆ ಆಗ್ತಾ ಇದೆ ಎಂಬ ಮಾತುಗಳನ್ನು ಹೇಳಿದ್ದಾರೆ. Nagappa Malipatil, guarantee news, Yadgiri.